ಲಾಸ್ಟ್ ಇಯರ್ ನಮ್ಗೆ ಗೊತ್ತಿತ್ತು, ನಮ್ಗೆ ಲಾಸ್ಟ್ ಇಯರ್ನ ಹೇಳಿದ ಅನು ಅಂದರೆ they're all common friends, common friends ಮುಖಾಂತರ ಎಲ್ಲ ಪರಿಚಯ ಆಗಿರೋದು. ಆ್ಯಂಡ್ ಲಾಸ್ಟ್ ಇಯರ್ ನಾವು ಮಹಾನಟಿ ಮಾಡಬೇಕಾದ್ರೆ ಅಲ್ಲಿ ಪರಿಚಯ ಮಾಡಿಸಿ ನಮಗೆ ಮಾತಾಡ್ಸಿದ್ರು. And Roshan is a very good cook, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಮಗೆಲ್ಲ ಒಂದಷ್ಟು ಬಿರಿಯಾನಿ ಗಿರಿಯಾನಿ ಮಾಡಿ ತಂದ್ಕೊಟ್ಟಿದ್ರು ಸೆಟ್ಟಿಗೆ. ಸೊ ಹಾಗಾಗಿ ಅಲ್ಲಿಂದ ಒಂದು ಒಡನಾಟ. ಆ್ಯಂಡ್ ರೋಷನ್ ಅವ್ರು ಕೂಡ ಮಂಗಳೂರಿಂದ ಬಂದಿದ್ದಾರೆ. ಆ್ಯಂಡ್ ಸೋನಲ್ ಪರಿಚಯ, ಅವರಿಬ್ಬರು ಕೊಂಕಣಿ ಮಾತಾಡುವಂಥವ್ರು ಅವರಿಬ್ಬರು. ಸೊ ಹಾಗಾಗಿ ಅದೊಂದು ಕನೆಕ್ಷನ್ ಇದೆ ಅಲ್ಲಿ. ಆ್ಯಂಡ್ it's very common, ಎಲ್ಲ ಎಲ್ಲ ಕಾಮನ್ ಫ್ರೆಂಡ್ಸ್ ಇರುತ್ತೆ.
ಸರ್, ಏನ್ ಮಾತಾಡಿದ್ರು ರೋಷನ್? ಏನಾದ್ರು ಹೇಳಿದ್ರ? ಈ ಅಂದ್ರೆ ಈಗ ಇಂಡಸ್ಟ್ರಿ ಅವರ ಪರಿಚಯ ಆಯ್ತು ಅವ್ರಿಗೆ, ಅವರ ಬ್ಯಾಕ್ ಗ್ರೌಂಡ್ ಏನು ಅನ್ನೋದು.
ಇಲ್ಲ, ಅವರು ಇಲ್ಲ, ಮೊದಲಿಂದ ಯಾಕೆ ಇದು ಇಷ್ಟು ಇಂಟಿಮೇಟ್ ವೆಡ್ಡಿಂಗ್ ಯಾಕೆ ಸ್ವಲ್ಪ ಅಂತಂದ್ರೆ, ಅವರು ಅವ್ರ ಫ್ಯಾಮಿಲಿ ಎಲ್ಲರಿಗೂ ತುಂಬಾ ಹೊಸ್ತಿದೆ. ಈಗ ನಮಗೆ ಪರಿಚಯ, ನನ್ನ ಮದುವೆ ಮಾಡೋಕೆ ನಾನು ಲೈವೇ ಕೊಟ್ಬಿಟ್ಟಿದ್ದಾರೆ, ನನಗೆ ಗೊತ್ತು ಅದು ಏನು ಅಂತ ಅಂದ್ಬಿಟ್ಟು. ಅವರು they are not used to this and everything. ಹಾಗಾಗಿ ಸ್ವಲ್ಪ ರಿಸ್ಟ್ರಿಕ್ಟ್. It's not that ಮೀಡಿಯಾದವ್ರು ಬರಬೇಕು ಬರಬಾರ್ದು ಅಂತಲ್ಲ, ಓನ್ಲಿ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ, ರಿಸ್ಟ್ರಿಕ್ಷನ್ ಅಲ್ಲ, ರೋಷನ್ ಅವರ ಜರ್ನಿ ಅಂದ್ರೆ ಅವರು ಕನೆಕ್ಟ್ ಆಗಿದೆ ಇಂಡಸ್ಟ್ರಿ ಪರ್ಸನ್ಗೆ ಅಂತ,
ಕರೆಕ್ಟ್. ಅದೇ ಅಂದ್ರೆ ಇದು ತೀರಾ ಒಂದ್ ತಿಂಗಳು 2 ತಿಂಗಳಿಂದ ಅಲ್ವಲ್ಲ.
ಅವರು ಬ್ಯಾಕ್ ಗ್ರೌಂಡ್ ಏನ್ ಮಾಡ್ತಾ ಇದ್ರು ಅನ್ನೋ ಕುತೂಹಲ ಸರ್.
ಹಾಂ, ಅವ್ರದ್ದು ಬಿಸ್ನೆಸ್, ಡೂಯಿಂಗ್ ಬಿಸ್ನೆಸ್ ಅಲ್ಲ, ಕಾಮನ್ ಫ್ರೆಂಡ್ಸ್ ಇದು ತುಂಬ ಕಾಮನ್ ಫ್ರೆಂಡ್ಸ್ ಮುಖಾಂತರ ಅವರೂ ಇದು ಪರಿಚಯ ಆಗಿದ್ದು. ಆ್ಯಂಡ್ ಅವ್ರು ಗ್ರ್ಯಾಜುವಲಿ ಅರ್ಥ ಆಗ್ತಿದ್ದಾರೆ, ಅರ್ಥ ಮಾಡ್ಕೋತಿದ್ದಾರೆ. So will get to know things very soon.
Thank you sir.